ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ರಾಜ್ಯ ಸಾಹಿತಿ ಬಳಗ ರಾಜ್ಯ ಘಟಕ ಕಲಬುರಗಿ, ದಿನಾಂಕ 26/10/2025ರಂದು ಏರ್ಪಡಿಸಿದಂಥ ಕವನ ಮತ್ತು ವಿಡಿಯೋ ವಾಚನ. ಕವನದ ವಿಷಯ ಕರ್ನಾಟಕ ರಾಜ್ಯೋತ್ಸವ. ನನ್ನ ಕವನದ ಶೀರ್ಷಿಕೆ ಕನ್ನಡ ಬಾವುಟ ಹಾರಿಸೋಣ. ಕನ್ನಡಾಂಬೆಗೆ ನಮಿಸುವೆವು, ಕನ್ನಡವೇ ನಮ್ಮಮ್ಮ ಎನ್ನುವೆವು. ಕನ್ನಡ ಭಾಷೆ ಮಾತನಾಡುವೆವು, ಮಾತೃಭಾಷೆಯ ಉಳಿಸುವೆವು. 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ನಾಡು ನಮ್ಮದು. ರನ್ನ ಜನ್ನ ಪೊನ್ನ ಉದಯಿಸಿದ ನಾಡು ಇದು. ಫಾಲ್ಕೆ ಪ್ರಶಸ್ತಿ ಪಡೆದಂಥ ಭೂಮಿ ನಮ್ಮದು. ಭಾರತ ರತ್ನ ಪಡೆದ ಹೆಮ್ಮೆಯ ಪುತ್ರರು ಬೀಡಿದು. ವಾಸ್ತುಶಿಲ್ಪಕ್ಕೆ ಹೆಸರಾಯಿತು ಕರ್ನಾಟಕವು. ಎಲ್ಲಿ ನೋಡಿದರಲ್ಲಿ ವಾಸ್ತುಶಿಲ್ಪದ ಛಲವನ್ನು ಕಾಣುವೆವು. ಅದ್ಭುತ ಕಲಾಕುಸುರಿಯನ್ನು ಮೆಚ್ಚುವೆವು. ಅವುಗಳನ್ನು ಸ್ಮಾರಕವಾಗಿ ನಾವು ಉಳಿಸಿಕೊಳ್ಳುವೆವು. ಗಡಿನಾಡನ್ನು ಉಳಿಸೋಣ. ನವೆಂಬರ್ 1 ನಾಡ ಹಬ್ಬ ಆಚರಿಸೋಣ. ನಮ್ಮ ನೆಲ ಜಲವನ್ನು ಪ್ರೀತಿಸೋಣ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣೋಣ. ಕನ್ನಡ ಬಾವುಟ ನಾವು ಹಾರಿಸೋಣ. ಹಳದಿ ಕೆಂಪು ವಸ್ತ್ರದಿ ನಾಡನ್ನು ಸಿಂಗರಿಸೋಣ. ಅರಿಶಿನ ಕುಂಕುಮದಿ ಶೋಭಿಸೋಣ. ಕನ್ನಡ ಮಾತೆಗೆ ಒಕ್ಕೊರಲಿನಿಂದ ಜೈ ಅನ್ನೋಣ. ಕನ್ನಡ ಮಾತೆಗೆ ಒಕ್ಕೊರಲಿನಿಂದ ಜೈ ಅನ್ನೋಣ. ನಾನು ಗೀತಾ ಅಶೋಕ್ ಶೆಟ್ಟಿ, ಸಹ ಶಿಕ್ಷಕಿ, ಹುಕ್ಕೇರಿ ತಾಲೂಕು, ಜಿಲ್ಲೆ ಬೆಳಗಾವಿಯಿಂದ. ಅವಕಾಶಕ್ಕಾಗಿ ಧನ್ಯವಾದಗಳು.